ಸಾಲಿಡ್ ಆಗಿ ಸ್ಟಫ್ ಆಗಿದೆ. ನೀವು ಯಾವ ಯಾರ ಮನಸ್ಸನ್ನು ಒಲಿಸೋದಕ್ಕೆ ಮಾತಾಡಲಿಲ್ಲ, ನೇರವಾಗಿ ನಿಮ್ಮ ಮನಸ್ಸಿದ್ರೆ ಮಾತಾಡಿದ್ರಿ. ಈ ತರದ ನೇರವಂತಿಕೆ ಯಾಕೆ ಬಂತು ಮೇಲಾಗಿ ಅಂಥದ್ದು ಒಂದು ವಿಚಾರ ಏನಿದೆ ಅಂತ?
ಇಲ್ಲ, ನನಗೆ ಸುಮಾರು ದಿನದಿಂದ ತುಂಬ ವಾಹಿನಿಗಳು, ಚಾನಲ್ ಅವರು ಪ್ರೆಸ್ಸು ಫೋನ್ ಮಾಡ್ತಾರೆ. ಮಂಜು ಸರ್ ಏತಕಪ್ಪ ಅಂದೆ, Darshan ಅವ್ರಿಗೆ ಏನು ಹೇಳಪ್ಪ, ನಾನು Darshan ಬಗ್ಗೆ ನನಗೆ ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ಇಲ್ಲ ನೀವು ಸಿನಿಮಾ ಮಾಡಿ ಮಾಡ್ತೀನಿ ಮಾಡ್ತೀನಿ. ಕೊನೆಗೆ ನಿನ್ನೆ ಯಾವುದೋ ಒಂದು ಮುಹೂರ್ತಕ್ಕೆ ಹೋಗಿದ್ದೆ. ಮುಹೂರ್ತಕ್ಕೆ ಹೋದಾಗ ದಯವಿಟ್ಟು ಇವತ್ತು ಮಾತಾಡೋ, ಇಲ್ಲ ಇಲ್ಲ ಆಗಲ್ಲ ಅಂದೆ. ಯಾವುದೋ ಮುಹೂರ್ತದಲ್ಲಿ ಇನ್ನು ಮಾತಾಡ ಚಕ್ಕನ್ನ ಬಂದು ಹಿಂಗೆ ಬಿಡ್ತಾರೆ, ಪಾಪ ಅವ್ರದ್ದೆಲ್ಲ ಅವ್ರು ತೋಟ ಆಗ್ಬಿಡ್ತದೆ. ಅದು ನನಗೆ ಇಷ್ಟ ಆಗಲ್ಲ. ಅದಕ್ಕೆ ಇಲ್ಲ, ನಾನೊಬ್ಬ ನಿರ್ಮಾಪಕನಾಗಿ ಯೋಚನೆ ಮಾಡಿದೆ. ಸರಿ ಬನ್ನಿ ಆಯಿತು ಹೇಳಿ, ನನಗೆ ಗೊತ್ತಿದ್ದು ನಾನು ತಿಳಿಸ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ನೀನು ಹನ್ನೊಂದುವರೆ ಬಂದರು. ಹನ್ನೊಂದುವರೆ ಕೂತ್ಕೊಂಡು ನಾನು ಹೇಳಿ, ನನಗೆ ನನಗೆ ಗೊತ್ತಿರೋದು ನಾನು ಕಂಡ Darshan ಬಗ್ಗೆ ಮಾತ್ರ ಹೇಳ್ತೀನಿ ಅಂತ ಹೇಳಿ. ಯಾಕೆ ನನಗೆ ಗೊತ್ತಿಲ್ಲದೆ ನಾನು ಹೇಳೋಕ್ಕಾಗಲ್ಲ. ನಾನು Darshan ಅವತ್ತಿಂದ ಇವತ್ತು ಗಂಟೆ ಗೊತ್ತಿದೆ, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಸರ್, ನನ್ನ ಸಿನಿಮಾ ಲಂಕೇಶ್ ಅಂತ ಸಿನಿಮಾ ಮಾಡಿದಾಗ Darshan ಅವರು ಆ ಹುಡುಗ ಅವತ್ತು ಆಲ್ರೆಡಿ ಒಂದು ರೇಂಜ್ಗೆ ಒಂದು ಸ್ಟೇಬಲ್ ಹೀರೋ ಆಗಿದ್ದು Darshan ಅವರು. ಅವತ್ತು ಮಾಡ್ಬೇಕಾದ್ರೆ ನನ್ನ ಕತೆಗೆ ಚೆನ್ನಾಗಿತ್ತು. ಹೋದಾಗ Darshan ಬೇಕಾಗಿ ಕೇಳಿದೆ. ಅವರು ಅವ್ರದ್ದೊಂದು ಎರಡು ಮೂರು ಕಂಡೀಷನ್ ಇತ್ತು. ಅಣ್ಣ, ನನ್ನ ಸಿನಿಮಾನ ನಾನೇನು ಮಾತಾಡ್ತೀನಿ ಅದಕ್ಕೆ ಫಸ್ಟ್ ಕಾಸು ಕೊಡಬೇಕು, ಯಾವತ್ತಾದ್ರೂ ಕೊಡ್ತೀರಾ, ದುಡ್ಡು ವಿಷಯದಲ್ಲಿ ಪರ್ಫೆಕ್ಟ್. ಅವ್ನ ಮಾತು ಅದೇ ಥರ ಇರ್ತದೆ. ಅಣ್ಣ ನನಗೆ ಇಷ್ಟು ಕೊಡಬೇಕು, ಕೊಡ್ತೀನಿ, ಯಾವ ಥರ ಕೊಡ್ತೀರಾ ಕೊಡಿ. ಕೊಟ್ಮೇಲೆ ಅವ್ನು ಅಚ್ಚುಕಟ್ಟಾಗಿ ಅವ್ನ ಕೆಲಸ ಏನಿದೆ ಬಂದು ಆ ಡೇಟಲ್ಲಿ ಬಂದು ಸಿನಿಮಾ ಮಾಡಿ ಪಬ್ಲಿಸಿಟಿ ಮಾಡಿ ರಿಲೀಸ್ ಮಾಡಿಕೊಡೋದು ಅವ್ರ ಧರ್ಮ. ಇಟ್ಟು ಫ್ಲಾಪು ನಮ್ಮ ಧರ್ಮ. ಅವ್ರನ್ನ ನಾವು ಬ್ಲೇಮ್ ಮಾಡೋಕೆ ನಾವು ಕತೆ ಕೊಟ್ಟಾಗ ನೀವು ಕ ಗೆಲ್ಸ್ಕೊಡಿ ಅಂತ ಹೇಳೋಕ್ಕಾಗತ್ತಾ? ಗೆಲ್ಲೋದು ಬಿಡೋದು ನಮ್ಗೆ. ಅದಕ್ಕೆ ನಾವು ಒಂದು ಲಂಕೇಶ್ ಪತ್ರಿಕೆ ಮಾಡಿದೆ. ನಮ್ಮ ಜೊತೆ ತುಂಬ ನ್ಯೂನವಾಗಿದ್ದರು, ಕ್ಲೋಸ್ ಆಗಿದ್ದರು. ಸಿನಿಮಾ ಮಾಡಿದೆ, ಅವ್ರ ಜೊತೆ ಮಾಡಿದಾಗ ಒಪ್ಕೊಂಡು ಸಿನಿಮಾ ಮಾಡಿದೆ, ಗೆಲ್ತು ಗೆಲ್ತು ಒಂದು ಎರಡು ಮೂರು ಲಕ್ಷ ಲಾಭ, ಅವತ್ತು ಲಾಭ ಬಂದಿದೆ, ಒಂದು ರೂಪಾಯಿ ಹಾಕಿ ಲಾಭ ಬಂದಿದೆ. ಅದೆರಡನೇ ಮತ್ತು ಅದಾದ್ಮೇಲೆ ಇನ್ನೊಂದು ಎರಡು ಸಿನಿಮಾ ಮಾಡೋಕೆ ಅದು ಮಾಡೋಕ್ಕಾಗಿಲ್ಲ. ಬಂಗೆ ಅಡ್ವಾನ್ಸು ಕೊಟ್ಟಿದ್ದೆ ನಾನು ಆಲ್ರೆಡಿ, ಶ್ರೀರಂಗಪಟ್ಟಣದಲ್ಲೂ ಹೋಗಿ ಅಡ್ವಾನ್ಸ್ ಕೊಟ್ಟಿದ್ದೆ. ಮಾಡಬೇಕಾಯ್ತು. ನಾನು ಅದರಲ್ಲಿ ಬೇರೆ ಬೇರೆ ಹೀರೋಗಳ ಜೊತೆ ಸಿನಿಮಾ ಮಾಡ್ತಿದ್ದೆ. ಆಮೇಲೆ ನಾನು ಚಿತ್ರರಂಗದಲ್ಲಿ ಸರಾಗವಾಗಿರೋದ್ರೆ ಎಲ್ಲರ ಜೊತೆ ಸಿನಿಮಾ ಮಾಡ್ತಾಯಿರ್ತೀನಿ. ನಾನು ನಮ್ಮ ವಾಣಿಜ್ಯ ಮಂಡಳಿ ಮತ್ತು ನಿರ್ಮಾಪಕ ಸಂಘ ಕೆಲಸ ಮಾಡ್ಕೊಂಡು ಹೆಚ್ಚಿಗೆ ಸಿನಿಮಾ ಮಾಡೋಕ್ಕಾಗಿಲ್ಲ, ಮಾಡ್ಕೊಂಡಿದ್ದೆ. ಅಂದರೆ ನನಗೆ Darshan ಅವ್ರು ಸಿಕ್ತಾಗೆಲ್ಲ ಫ ತುಂಬ ಲವ್ಲಿಯಾಗಿ ಸಿನಿಮಾ ಮಾತಾಡೋರು, ಪ್ರೀತಿಯಿಂದ ಮಾತಾಡೋರು, ನಮ್ಮ ಮಗನ ನನ್ನ ಮಗನ ಬಗ್ಗೆ ಕೇಳೋರು, ಸಿನಿಮಾ ಬಗ್ಗೆ ಕೇಳೋರು, ಒಳ್ಳೆ ಸಿನಿಮಾ ಮಾಡೋಣ ಅಂದರು. ಆಮೇಲೆ ಏನಿದ್ರು ಹೇಳಿ ನಾನು ಬರ್ತೀವಿ ಸಪೋರ್ಟ್ ಮಾಡ್ತಿದ್ರು. ನನಗೆ ಅಂತಲ್ಲ, ಪ್ರತಿಯೊಬ್ಬ ಹೊಸ ಹುಡುಗರು ಸಪೋರ್ಟ್ ಮಾಡ್ಕೊಂಡು ಬಂದಂಥ Darshan ನಾನು ಕಂಡೆ. It's very good, ತಪ್ಪೇನಿಲ್ಲ. ನನ್ನ ವಿಷಯದಲ್ಲಿ ಆ ವಿಷಯದಲ್ಲಿ Darshan ಗ್ರೇಟು, ತಪ್ಪೇನಿಲ್ಲ. ಆಮೇಲೆ ನಾನೊಂದಿನ ಯಾವುದೋ ನಮ್ಮ ವಿಷಯಕ್ಕೆ ನಮ್ಮ ಸ್ನೇಹಿತರು ಮನೆ ಹತ್ರ ಹೋದಾಗ ಮನೆ ಹತ್ರ ಹೋದೆ, ನಮ್ಮ ಫ್ರೆಂಡ್ ಅಡ್ವಾನ್ಸ್ ಕೊಡಬೇಕಾಯ್ತು, ನಮ್ಮದು ಅಡ್ವಾನ್ಸ್ ಮಾತ್ರ ನಾನು ಹೇಳಿ ನಾನೊಂದು ಅಡ್ವಾನ್ಸ್ ಕೊಡಬೇಕು Darshan ಮಾಡಬೇಕು ಅಂದರೆ ನಾನು ಮಾಡೋಣ. ಆಮೇಲೆ ಅವ್ರು ಹೇಳೋದು ಒಂದೇ ಒಂದು, ನನಗೆ ಸಿನಿಮಾ ಮಾಡೋಕ್ಕೂ ಅಂದರೆ ನನಗೆ ಯಾವ ನಿರ್ಮಾಪಕ ಕತೆ ಬಂದಿತ್ತು, ಯಾವ ಡೈರೆಕ್ಟ್ರ್ ಮಾಡ್ತಾರೆ ಅವನೇ ಬಂದು ಕತೆ ಹೇಳಬೇಕು. ಯಾರೋ ಬಂದು ಕತೆ ಹೇಳ್ಬಿಟ್ಟು ಇವ್ನು ಡೈರೆಕ್ಟರ್ ಬಂದು ತಗೊಂಡು ನನಗಾಗಲ್ಲ. ನನಗೆ ಆ ಥರ ನಿರ್ಮಾಪಕರು ಅದೇ ಕತೆ ಹೇಳಿದ್ರೆ ನಾನು ಸಿನಿಮಾ ಮಾಡ್ತೀನಿ. ಅವ್ರದ್ದೊಂದು ಕಂಡೀಷನ್. ಯಾಕೆಂದರೆ ಒಬ್ಬ ನಿರ್ದೇಶಕ ಕತೆ ಹೇಳಿದಾಗ ಅವನೇನು ತೆಗಿತಾ ಅವ್ರಿಗೆ ಗೊತ್ತಿರ್ತದೆ. ಯಾರೋ ಒಂದು ಕತೆ ಹೇಳಿದಾಗ ಇವ್ನು ತೆಗಿತಾನೆ ಅಂದರೆ ಅವ್ರಿಗೆ ಖರ್ಚು ಹೆಂಗಿರ್ತದೆ ಹೇಳ್ತಾರೆ. ಅದು ಕರೆಕ್ಟ್ ಪದ್ಧತಿ is very good. ಅವ್ರು ಒಪ್ಕೊಂಡು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಫ್ರೆಂಡ್ ಕೊಟ್ಟಾಗ ಮನೆ ಹತ್ರ ತುಂಬ ಜನ, ನಾನು ಏನು ಇಷ್ಟೊಂದು ಜನ ಬೆಳಿಗ್ಗೆನೇ ಬರ್ತಾರೆ ಅಂತ ನಾನು ಅನ್ಸ್ಕೊಂಡು ಅವ್ರು ಕೇಳಿದೆ, ಅವ್ನು ಯಾರು ಹುಡುಗರು ಸುಮ್ಮನೆ ಅದೇನು ಅಣ್ಣ ಹಿಂಗೆ ಸರ್ ಫೀಸ್ ಕಟ್ತಾರೆ ವರ್ಷಕ್ಕೆ ಹುಡುಗರಿಗೆ, ಅನಾಥ ಮಕ್ಳಿಗೆ ಫೀಸ್ ಕೊಡ್ತಾರೆ, ಸಪ್ರ ಆಟೋ ಡ್ರೈವರ್ ಒಂದಷ್ಟು ಕೊಡ್ತಾರೆ, ಏನೋ ಸಹಾಯ ಮಾಡ್ತಾ ಇರ್ತಾರೆ. ಖುಷಿ ಆಯ್ತು ನನಗೆ. ಯಾಕೆಂದರೆ ಒಬ್ಬ ಕಲಾವಿದರು ಇಷ್ಟೆಲ್ಲ ಸಹಾಯ ಮಾಡ್ತಾರೆ ಅಂದಾಗ ನಿಜವಾಗಿ ಖುಷಿ ಆಯಿತು ನನಗೆ, ಹ್ಯಾಪಿ. ಆಮೇಲೆ ಯಾಕೆ ಆಮೇಲೆ Darshan ಅವ್ರು ತುಂಬ ಬಡತನದಿಂದ ಬಂದಿದ್ದು, ಊಟ ಇಲ್ದಲೇ ಕಷ್ಟ ಬಿದ್ದಾರೆ. ಅವ್ರ ತಂದೆ ಅಷ್ಟು ದೊಡ್ಡ ಕಲ, ನಾವೆಲ್ಲ ಅದು ತೂಗುದೀಪ ಶ್ರೀನಿವಾಸ್ ಅವರು ಅಂದರೆ ದೊಡ್ಡ ಸಾಹುಕಾರರು ಸಿನಿಮಾದಲ್ಲಿ ನೋಡ್ತೀವಿ. ತುಂಬ ಕಷ್ಟ, ತುಂಬ ಬಡತನ ಬಂದವರು. ಬಡತನ ಬಂದು ತುಂಬ ಕಷ್ಟ ಇದ್ದಾಗ ಅವರು ಯೋಚನೆ ಮಾಡಿ ಅವ್ರ ತಾಯಿ ಯಾರ ಮನೆ ಕೊಡ್ತಾರೆ, ಅವ್ರ ತಾಯಿ ಒಂಥರ ಮಿಲಿಟ್ರಿ ಆಫೀಸರ್ ಇದ್ದಂಗೆ, ಒಬ್ಬ ನಮ್ಮ ಹಸ್ಕೊಂಡಿದ್ರು ಹೊರಗಡೆ ಹೋಗ್ಬೇಡಿ ಅಂತ ತಂದೆ ತಾಯಿ ಸಾಕಿದ್ರು. ಅವರೆಲ್ಲ ಒಂದು ಸಿಸ್ಟಮ್ ಆಗಿನ ಕಾಲದವರೆಲ್ಲ ತುಂಬ ಒಂದು ಮಾನ ಮರ್ಯಾದೆಯಿಂದ ಬದುಕಂಥ ಜನ. Darshan ಎಷ್ಟೋ ಸತಿ ಊಟಕ್ಕಿಲ್ದಲೆ ತುಂಬ ಕಷ್ಟ ಬಿದ್ದು ಬಂದರೆ ಅವ್ರಿಗೆ ಲೈಟ್ ಬಾಯ್ ಬಂದರೆ ಅವ್ರಿಗೆ ಬರ್ತಾನ ಕಷ್ಟ ಅಲ್ಲ ಅವರು. ಇವಾಗ ಚೆನ್ನಾಗಿದ್ದಾಗ ನನಗೆ ಯಾರು ಕಷ್ಟ ಅಲ್ಲ ಅವ್ರು ಮಾಡೋದು, ನಾನು ಬೇರೆ ಯಾಕೆ ಮಾಡೋಕು, ಆ ಥರ ಒಂದು ಆ ಯಪ್ಪ ಒಂದು ಜಿದ್ದಿತ್ತು. ಆಮೇಲೆ ಏನಾದ್ರು ಮಾತು ಕೊಟ್ಟರೆ ಅದೇ ಥರ ಇಟ್ಕೊಂಡ್ರು, ಮಾತು ಕೊಡಲಿಲ್ಲ ಅವ್ರು ಇಲ್ಲ ಸರ್ ಬೇಡ ಬಾಸ್ thank you. ಆಮೇಲೆ ಅವ್ರು ಯಾವತ್ತೇ ಅಲ್ಲಿ ಶೂಟಿಂಗ್ ಗೀಟಿಂಗ್ ಯಾರೇ ನಾವು ಯಾರು ನಾವು ಯಾರು ಅವ್ರು ತುಂಬ ಬೇಕಾದ್ರೆ ಹೋದರೆ ಆ ಹನ್ನೆರಡು ಒಂದು ಗಂಟೆ ಊಟ ಮಾಡ್ದಲ್ಲಿ ಕಳಿಸ್ತಾರೆ, ಊಟ ಇದ್ಬಿಟ್ಟು ಊಟ ಮಾಡ್ಕೊಂಡೋಗಿ ಅದೊಂದು ಅನ್ನ ಗಿನ್ನ ಊಟ ಮಾಡೋ ವಿಷಯದಲ್ಲಿ ಅವೆಲ್ಲ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಒಳ್ಳೆ ಹುಡುಗ, ಒಳ್ಳೆ ವ್ಯಕ್ತಿ. ನನಗೆಂದು ನಿಜವಾಗ್ಲೂ ಬೇಜಾರಾಯಿತು ಈ ವಿಷಯದಲ್ಲಿ. ಯಾಕೆಂದರೆ ಇದ್ಯಾವುದೋ ಒಂದು ನಮ್ಮ ಅವನ ಹೆಸರು ಹುಡುಗನ ಹೆಸರು ರೇಣುಕಾ ಸ್ವಾಮಿ ವಿಷಯದಲ್ಲಿ ಕೇಳ್ಪಟ್ಟಿದ್ದಾಗ ನನಗೆ ನೋವಾಯಿತು, ಇದು ಆಗಬಾರ್ದಾಯಿತು.
ರೇಣುಕಾಸ್ವಾಮಿ.
ಈ ಬಗ್ಗೆ ನಾನು ಏನಂದರೆ ಈ ಪಡದ ಬಗ್ಗೆ ಇಡೀ ಇಂಡಸ್ಟ್ರಿ ಯಾರು ಮಾತಾಡಲ್ಲ, ಭಯ ಬೀಳ್ತಾರೆ. ಏಕೆಂದರೆ ಇದು ಯಾರು ತಪ್ಪು ಯಾರು ಸರಿ ನಾವು ಹೇಳೋಕ್ಕಾಗತ್ತ. ಇದು ಕಾನೂನು ಚೌಕಟ್ಟಿದೆ, ಕಾನೂನು ಪೊಲೀಸ್ ಅಧಿಕಾರಿಗಳು ಅದನ್ನು ವೆರಿಫಿಕೇಷನ್ ಮಾಡ್ತಾರೆ. ಅಲ್ಲಿ ಪಾಪ ಬಂದಂಥ ಹದಿನೈದು ಹದಿನಾರು ಜನ ಅಭಿಮಾನಿಗಳು, ಯಾರು ಏನಾಯಿತು ಗೊತ್ತಿಲ್ಲ, ಅದು ಹೆಂಗಾಗಿದ್ದು ಗೊತ್ತಿಲ್ಲ. ಇವಾಗ ಅಮಾಯಕರಾಗಿ ಅವ್ರನ್ನ ಆರೋಪಿಯಾಗಿ ಇದ್ದಾರೆ. ಕೆಲವರು ಅವರು ಆಲ್ರೆಡಿ ಅಪರಾಧಿ ಅಂತ ಸೃಷ್ಟಿ ಮಾಡ್ಬಿಡ್ತಾರೆ, ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ ಹೇಳ್ತಾರೆ. ಅದಾಗಬಾರ್ದು. ಒಬ್ಬರು ಕಷ್ಟದಲ್ಲಿದ್ದಾಗ ಆದರೆ ನಾವು ಒಳ್ಳೇದು ಮಾಡಬೇಕು, ಇಲ್ಲಾಂದರೆ ಅವ್ರ ಬಗ್ಗೆ ಕೆಟ್ಟದ್ದು ಬಯಸೋಕೋಗ್ಬೇಕು. ಅದರಿಂದ ನನಗೆ ಅವ್ರ ಬಗ್ಗೆ ಗೌರವ ಇದೆ, ಪ್ರೀತಿ ಇದೆ. ಇದು ಆಕಸ್ಮಿಕ, ಇಂಥ ವಿಷಯದಲ್ಲಿ ಆಗಬಾರ್ದು. ಆಮೇಲೆ ಒಳ್ಳೆ ಹುಡುಗ, ಕೆಲಸ ಮಾಡಿದ್ರೆ ಚಿತ್ರರಂಗದ ಇವತ್ತು ಮಾಸು, ಒಳ್ಳೆ ಅಭಿಮಾನಿಗಳು ಹೊಂದಿದ್ದು, ಆಮೇಲೆ ಒಳ್ಳೊಳ್ಳೆ ಸಿನಿಮಾ ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ಸಿನಿಮಾಗಳನ್ನ ಸಮಾಜಕ್ಕೆ ಮೆಸೇಜ್ ಕೊಟ್ಟಿದ್ದಾರೆ. ಆಮೇಲೆ ಅವ್ರು ಮಾಡಿದಂಥ ಸಿನಿಮಾ ಎಲ್ಲ ರಫ್ ಆಗಿ ರಫ್ ಆಗಿರೋದು ಕಾರಣ ಅಂದರೆ ಡೈರೆಕ್ಟರ್ಗಳು ಸೆಲೆಕ್ಟ್ ಮಾಡಿರ್ತಾರೆ. ಒಬ್ಬ ನಿರ್ಮಾಪಕ ಈ ಥರ ಒಂದು Darshan ಈ ಥರ ಮಾಸ್ ಸಿನಿಮಾ ಮಾಡೋಕೆ ಹೋದರೆ ಅವ್ರು ಅದೇ ಥರ ಮಾಡಬೇಕು. Darshan ಹೂವು ಕೊಡೋರು ಮಾಡ್ತಾರಾ? Darshan ಗೆ ಅದೇ ಬೇಕು ಅಂದರೆ ಆ ಥರ ಮಾಡಿ. ಅದನ್ನು ಇವತ್ತು ಕೆಲವರು ಹೇಳ್ತಾರೆ Darshan ಮಾಡಿರೋ ಸಿನಿಮಾ ಎಲ್ಲ ಆಕ್ರೋಶ ಅಲ್ಲ, ಅವ್ರು ತಪ್ಪ. ಒಬ್ಬ ಕಲಾವಿದ, ಒಬ್ಬ ನಿರ್ದೇಶಕ ಏನಾಯ್ತು ಅದನ್ನೇ ಕೇಳ್ತಾರೆ, ಒಬ್ಬ ನಿರ್ಮಾಪಕ ನಿರ್ದೇಶಕ ಅಂತ ಹೇಳಿದ್ರೆ ಅದು ಮಾಡ್ತಾರೆ. ಆದರೆ ಆ ವಿಷಯದಲ್ಲಿ ಉದ್ಯಮದಲ್ಲಿ ನಮಗೆ ನಾವು ಕಂಡಂತ ಇದರಲ್ಲಿ Darshan ಕರೆಕ್ಟಾಗಿ ನೋಡ್ಕೊಂಡ್ರೆ ಫ್ರೆಂಡ್ಶಿಪ್ ವ್ಯಾಲ್ಯೂ ಕೊಡ್ತಾರೆ. ಕೆಲವು ವಿಷಯದಲ್ಲಿ ಫ್ರೆಂಡ್ಶಿಪ್ ಹತ್ರ ಜಗಳ ಮಾಡ್ಕೊಂಡಿದ್ದಾರೆ ಇದೆಲ್ಲ. ಆಮೇಲೆ ಇಂಡಸ್ಟ್ರಿ ಏರುಪೇರು ಆಗುತ್ತಮ್ಮ, ಇದೆಲ್ಲ ಆದಾಗ ಅಡ್ಜಸ್ಟ್ ಮಾಡ್ಕೋಬೇಕು. ಆಮೇಲೆ ಕ್ಲೋಸ್ ಆಗಿದ್ದಾಗ ಬೈದಿರ್ತೀವಿ, ಕ್ಲೋಸ್ ಇಲ್ದಾಗ ಅದನ್ನು ಒಂದು ದೊಡ್ಡ ನಿರೀಕ್ಷೆ ಮಾಡ್ತಾರೆ, ಕ್ಲೋಸ್ ಇಲ್ದಾಗ ಅದನ್ನು ಒಂದು ದೊಡ್ಡ ಹೂವು ಹೋಗಿ ಹಾವಾದಂಗೆ ಆಗ್ತದೆ, ಆ ಥರ ಆಗ್ಬಿಟ್ಟಿದೆ ಪರಿಸ್ಥಿತಿ. ಆಮೇಲೆ ಚೆನ್ನಾಗಿ ನಾವು ಹೋಗೋ ಬರೋ ಹೋಗಲ್ಲ ಅಂತಿರ್ತೀವಿ, ಅದನ್ನು ಇನ್ನೊಂದು ಹೋದಾಗ ಅದು ಅದು ಬೇರೆ ಥರ ಆಗುತ್ತೆ. ಇವತ್ತು ಅದೊಂದು ಆಗಿದೆ. ಈ ಥರ ಘಟನೆ ಆಗಬಾರ್ದಾಯಿತು, ನಿಜವಾಗ್ಲೂ ನೋವಾಗುತ್ತೆ. ನಮ್ಮ ಇಂಡಸ್ಟ್ರಿಗೆ ತುಂಬ ಕಷ್ಟ ಆಗಿದೆ. ದರ್ಶನ್ಗೆ ನಿಜವಾಗ್ಲೂ ಜೈಲಲ್ಲಿ ಹೋಗುವಂಥ ಕೆಲಸ ನಿಜವಾಗ್ಲೂ ನಮಗೆಲ್ಲ ನಮಗೆಲ್ಲ ನೋವು. ನನಗೆ ವೈಯಕ್ತಿಕವಾಗಿ ನನಗೆ ನೋವಾಯಿತು. ಪಾಪ ಒಬ್ಬ ಕಲಾವಿದ, ಒಳ್ಳೆ ಹುಡುಗ. ಆಮೇಲೆ ಯಾರೂ ಇಂಟೆನ್ಷನ್ ಈ ವಿಷಯ ಮಾಡಿಲ್ಲ, ಯಾರೂ ಇಂಟೆನ್ಷನ್ ಮಾಡೋಕ್ಕೂ ಮಾಡೋದು ಇಲ್ಲ, ಮಾಡಬಾರ್ದಾಯ್ತು ಆಯ್ತು. ಆಮೇಲೆ ಇವತ್ತು ರೇಣುಕಾ ಸ್ವಾಮಿನೂ ಅವನು ಈ ಮೆಸೇಜ್ಗಳು ಶೇರ್ ಮೆಸೇಜ್ ಕಳಿಸ್ತಾ ಇದ್ದ, ತುಂಬ ಜನ ಕಳಿಸ್ತಾ ಇದ್ದ. ಅವನೇನು ಏನು ಮಾನಸಿಕವಾಗಿ ಸರಿ ಇದ್ನೋ ಇಲ್ವೋ ಅದು ಗೊತ್ತಿಲ್ಲ. ಇವತ್ತು ಅವನೇನೋ ಮಾಡ್ದ, ಇವತ್ತು ಪಾಪ ಅವ್ರ ಹೆಂಡತಿ, ಆ ಹುಡುಗಿ ಪಾಪ ಗರ್ಭಿಣಿ, ಅವಳು ಅವ್ರ ತಂದೆ ತಾಯಿ ವಯಸ್ಸಾಗಿದ್ದಾರೆ, ಅವ್ರು ನೋಡ್ಬೇಕು. ಅದಕ್ಕೆ ನಾವು ಸರ್ಕಾರಕ್ಕೂ ಮನವಿ ಮಾಡೋಕ್ಕೆ ಹೇಳಿದ್ದೀವಿ, ಆ ಹೆಣ್ಮಗು ಏನಾದ್ರು ಗೌರ್ಮೆಂಟ್ ಸಾಕು ಕೆಲಸ ಕೊಟ್ಟು, ಆಮೇಲೆ ಅವ್ರ ತಂದೆ ತಾಯಿಗೆ ಏನಾದ್ರು ಮಾಡಿ. Darshan ನಿಜವಾಗ್ಲೂ ಹೊರಗಡೆ ಬಂದರೆ ಅವ್ರು ಮಾಡಿ ಸಹಾಯ ಮಾಡ್ತಾರೆ, ಎರಡನೇ ಮಾತಿಲ್ಲ. ಈ ಹದಿನೇಳು ಜನ ಏನು ಹುಡುಗರಿದ್ದಾರೆ ಅಲ್ಲಿ, ಯಾರು ಯಾವ ಇದರಿಂದ ಏನಾಯಿತು ಗೊತ್ತಿಲ್ಲ, ಅವ್ರನ್ನೂ ಕೈ ಬಿಡಲ್ಲ, ನಮ್ದವ್ರು ಯಾರು ಕೈ ಬಿಡಲ್ಲ, ಒಳ್ಳೇದು ಮಾಡ್ತಾನೆ Darshan. ನನಗೆ ಗೊತ್ತಿರೋ Darshan ವಿಷಯದಲ್ಲಿ, ಯಾಕಂದರೆ ಇಸ್ ಒಳ್ಳೆ ಹುಡುಗ. ಆಮೇಲೆ ಪ್ರೀತಿಸ್ತಾನೆ ಅವನು. ಅವ್ನು ಇನ್ನೊಂದು ಏನಂದರೆ ಅವ್ನಿಗೆ ಇಷ್ಟ ಆಗಿಲ್ಲ ಯಾರು ಮಾತಾಡ್ತಾರೆ, ಏ ಬಾಯ್ ಬಾಯ್ ಅಂತ ಹೊರಟೋಗ್ತಾನೆ. ಅವನದು ಅದೊಂದು ಬಿಟ್ಟರೆ ಮಿಕ್ಕಿದೆಲ್ಲ ಒಳ್ಳೆಯ ಗುಣ ಇದೆ. ಅವ್ರಿಗೆ ಇಷ್ಟ ಆಗಿಲ್ಲ ಅಂದ್ರೆ ದ್ವೇಷ, ಆಮೇಲೆ ಬೇಡ ನಂಗೆ ಬೇಡ ಆ ಥರ ಕಡ್ಡಿ ಮುರ್ದ ಮಾತಾಡ್ತಾರೆ. ಅದು ಮಾಡೋದು ಇಂಡಸ್ಟ್ರಿಲಿ ಎಲ್ಲರೂ ಪ್ರೀತಿಯಿಂದ ಗೆದ್ದರೆ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ ಸರ್.